ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಕೂಡ ತುಂಬಾ ಜನರಿಗೆ ಉಪಯೋಗವಾಗುವಂತ ಒಂದು ಸರಳ ಸುಲಭವಾದಂಥ ವಿಚಾರನ ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಾಲ ಅನ್ನೋದು ಈ ಚಕ್ರವ್ಯೂಹ ಇದ್ದಾಗೆ, ಅದ್ರ ಒಳಗಡೆ ಹೋಗೋದಕ್ಕೆ ಮಾತ್ರ ಸುಲಭ, ಹೊರಗಡೆ ಬರೋದು ತುಂಬಾ ಕಷ್ಟ. ಕೆಲವೊಂದ್ಸಲ ಅದು ಯಾವ ಗಳಿಗೆಯಲ್ಲಿ ಸಾಲ ಅಂತ ತಗೊಂಡ್ಬಿಡ್ತೀವೋ ಗೊತ್ತಿಲ್ಲ, ತೀರ್ಸೋಕೆ ಆಗಲ್ಲ, ವರ್ಷಾನ್ಗಟ್ಲೆ ಬಡ್ಡಿ ಕಟ್ಟೋದು ಇಂಥದ್ದೇ ಸಮಸ್ಯೆ ಆಗಿರುತ್ತೆ. ಇನ್ನು ಕೆಲವು ಸಲ ಕಷ್ಟ ಅಂತ ಕೇಳಿದ್ರು ಅಂತ ಹೇಳಿ ಸಾಲ ಕೊಟ್ಟಿರ್ತೀರ, ಆದ್ರೆ ನಿಮ್ಮ ಸಮಯಕ್ಕೆ ಅವರು ವಾಪಸ್ ಕೊಡೋದಿಲ್ಲ, ತುಂಬಾ ಆಟ ಆಡಿಸ್ತಾರೆ. ಇಂಥದ್ದೆಲ್ಲ ಇದೆ ಅಂದ್ರೆ ಇದಕ್ಕೆ ಒಂದು ಒಳ್ಳೆ ಪರಿಹಾರ ಸಿಗಬೇಕು, ನಮ್ಮ ಸಾಲಗಳನ್ನ ತೀರ್ಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ದಾರಿ ಸಿಗಬೇಕು ಅಂತಂದ್ರೆ ನಮ್ಗೆ ಗುರುಗಳ ಒಂದು ಅನುಗ್ರಹ ತುಂಬಾನೇ ಮುಖ್ಯ. ಗುರುಬಲ ಇದ್ರೆ ಯಾವ ಕೆಲಸ ಬೇಕಾದ್ರೂ ತುಂಬಾ ಸುಲಭವಾಗಿ ಸುಸೂತ್ರವಾಗಿ ಆಗತ್ತೆ. ಹಾಗಾಗಿ ಸಾಯಿಬಾಬನಿಗೆ ಈ ಒಂದು ವಸ್ತುವನ್ನ ನಾವು ಒಂಬತ್ತು ಗುರುವಾರ ತಗೊಂಡು ಹೋಗಿ ಕೊಡೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಸಮಸ್ಯೆಗಳಿದೆ ಅಂತ ಅಂದ್ರೆ ಅದು ತುಂಬಾ ಬೇಗ ನಿವಾರಣೆ ಆಗತ್ತೆ. ಯಾವ ರೀತಿ ಅಂದ್ರೆ, ಈಗ ನಿಮ್ದೇನಾದ್ರೂ ಸಾಲಗಳಿದ್ರೆ ಅದು ತೀರ್ಸೋಕೋಸ್ಕರ ಒದ್ದಾಡ್ತಾ ಇದ್ದೀರಾ, ಯಾವ ದಾರಿನೂ ಕಾಣಿಸ್ತಾ ಇಲ್ಲ, ದುಡಿಯೋ ಅಂತ ಸಂಪಾದನೆ ಕೂಡ ಸಾಕಾಗ್ತಾ ಇಲ್ಲ ಅಂತ ಅನ್ನೋರು, ಅಥವಾ ಯಾರಿಗಾದ್ರೂ ಸಾಲಗಳನ್ನ ಕೊಟ್ಟಿದ್ರೆ ಅದು ವಸೂಲಿ ಮಾಡೋದಕ್ಕೆ ಆಗ್ತಾ ಇಲ್ಲ, ನಮ್ಮ ಹತ್ರ ದುಡ್ಡು ತಗೊಂಡಿರೋರು ನಮ್ಗೆ ವಾಪಸ್ ಕೊಡ್ತಾ ಇಲ್ಲ ಸರಿಯಾದ ಸಮಯದಲ್ಲಿ, ತುಂಬಾ ಆಟ ಆಡಿಸ್ತಾ ಇದ್ದಾರೆ ಅಂದ್ರೆ, ಯಾರಿಂದನಾದ್ರೂ ನಿಮ್ಗೆ ಧನ ಸಹಾಯ ಆಗ್ಬೇಕು ಅಂತ ಇದ್ರೆ ನೀವು ಈ ಚಿಕ್ಕ ಪರಿಹಾರನ ಖಂಡಿತವಾಗ್ಲೂ ಮಾಡ್ಬಹುದು. ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು ಅಂತ ಹೇಳ್ತಾರೆ. ನಮ್ಗೊಂದ್ ಸರಿಯಾದ ದಾರಿ ತೋರಿಸ್ಬೇಕು ಅಂದ್ರೆ ಗುರುವಿನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಈ ಒಂದು ಸರಳವಾದಂತ ಪರಿಹಾರವನ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಜೀವನದಲ್ಲಿ ಬದಲಾವಣೆನೂ ಆಗತ್ತೆ, ನಿಮ್ಮ ಸಮಸ್ಯೆಗೆ ಒಂದು ದಾರಿ ಕೂಡ ಸಿಗತ್ತೆ. ಈಗ ಅದೇನ್ ವಿಚಾರ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮನೇಲಿ ನೆಗೆಟಿವಿಟಿ ಜಾಸ್ತಿ ಆಗಿದ್ರೆ ಅದು ಪ್ರತಿಯೊಂದು ಕೆಲಸದ ಮೇಲೂ ಕೂಡ ಅದರ ಪರಿಣಾಮ ಬೀರತ್ತೆ. ಆರೋಗ್ಯ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀವು ಮಾಡುವಂತ ಕೆಲಸಗಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಪ್ರತಿಯೊಂದ್ರ ಮೇಲೂ ಕೂಡ ಅದರ ಒಂದು ಪರಿಣಾಮ ಬೀರುತ್ತೆ. ಹಾಗಾಗಿ ಮನೆಯಲ್ಲಿರೋ ನೆಗೆಟಿವಿಟಿ ಮೊದಲು ಕಡಿಮೆ ಆಗ್ಬೇಕು ಅಂದ್ರೆ ಕೆಲವೊಂದು ವಿಚಾರನ ನೀವು ತಿಳ್ಕೊಳ್ಳೇಬೇಕು. ಮನೆ ಕ್ಲೀನ್ ಮಾಡ್ತೀರಾ ಅಂದ್ರೆ ಯಾವಾಗ್ಲೂ ಅಷ್ಟೇ ಹುಣ್ಣಿಮೆ ಆದ್ಮೇಲೆ ಮನೆ ಕ್ಲೀನ್ ಮಾಡಿ, ತುಂಬಾ ಒಳ್ಳೇದು. ಹಾಗೆ ಮನೆಗೇನಾದ್ರೂ ಒಳ್ಳೊಳ್ಳೆ ವಸ್ತುಗಳನ್ನ ತರ್ಬೇಕು ಅಂತ ಇದ್ರೆ ಅಮಾವಾಸ್ಯೆ ಆದ್ಮೇಲೆ ತಗೊಂಡ್ ಬನ್ನಿ, ಅದು ವೃದ್ಧಿ ಆಗತ್ತೆ. ಹಾಗೆ ನೀವೇನಾದ್ರೂ ವ್ರತಗಳನ್ನ ಶುರು ಮಾಡ್ಬೇಕು ಅಂದ್ರೂ ಕೂಡ ಅಷ್ಟೇನೆ ಅಮಾವಾಸ್ಯೆ ಆದ್ಮೇಲೆ ಶುರು ಮಾಡ್ಬೇಕು. ಯಾವುದೇ ವಾರ ಆಗಿರ್ಲಿ, ನೀವು ಯಾವ ವ್ರತ ಮಾಡ್ತೀರಾ, ಯಾವ ವಾರ ಮಾಡ್ತೀರಾ ಅದ್ರ ಮೇಲೆ ನೀವು ಅಮಾವಾಸ್ಯೆ ಆದ್ಮೇಲೆ, ಅಮಾವಾಸ್ಯೆ ಆದ್ಮೇಲೆ ಶುಕ್ಲ ಪಕ್ಷ, ಹುಣ್ಣಿಮೆ ಆದ್ಮೇಲೆ ಕೃಷ್ಣ ಪಕ್ಷ. ಮನೆ ಕ್ಲೀನ್ ಮಾಡೋದು, ಹಳೆ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು, ಆ ಥರದ್ದೆಲ್ಲ ಏನಾದ್ರೂ ಇದ್ರೆ ನೀವು ಅದನ್ನ ಹುಣ್ಣಿಮೆ ಆದ್ಮೇಲೆ ಮಾಡ್ಕೋಬೇಕು. ಮನೆಗೇನಾದ್ರೂ ಹೊಸ ವಸ್ತುಗಳನ್ನ ತರ್ತೀರಾ, ಒಡವೆ ವಸ್ತ್ರ ಆಗಿರ್ಬೋದು, ಮನೆ ಬದಲಾಯಿಸೋದಾಗಿರ್ಬೋದು, ಮನೇಲಿ ಯಾವುದೇ ಒಂದು ಪೂಜೆ ವ್ರತಗಳನ್ನ ಮಾಡುವಂಥದ್ದಾಗಿರ್ಬೋದು, ಅಂದ್ರೆ ಶುಭ ಕಾರ್ಯಗಳಾಗಿರ್ಬೋದು, ಇಂಥದ್ದನ್ನೆಲ್ಲ ನೀವು ಅಮಾವಾಸ್ಯೆ ಆದ್ಮೇಲೆ ಮಾಡೋದು ತುಂಬಾನೇ ಒಳ್ಳೇದು. ಅದೇ ರೀತಿಯಲ್ಲೇ ಗುರುವಾರದ ದಿನ ತುಂಬಾ ಜನ ರಾಯರ ಪೂಜೆ ಅನುಷ್ಠಾನಗಳನ್ನ ಮಾಡ್ತಾ ಇರ್ತೀರಾ, ಕೆಲವರು ಸಾಯಿಬಾಬಾನನ್ನ ಆರಾಧನೆ ಮಾಡ್ತೀರಾ. ಹೀಗೆ ನಿಮ್ಮ ನಿಮ್ಮ ಧರ್ಮದ ಗುರುಗಳು, ನೀವು ತುಂಬಾ ಇಷ್ಟಪಟ್ಟು ಆರಾಧನೆ ಮಾಡುವಂತ ಗುರುಗಳನ್ನ ನೀವು ಆರಾಧನೆ ಮಾಡ್ತಾ ಬರ್ತಾ ಇರ್ತೀರಾ. ಅದರಲ್ಲಿ ಸಾಯಿಬಾಬನ ದೇವಸ್ಥಾನಕ್ಕೆ ಗುರುವಾರದ ದಿನ ಬೆಳಗ್ಗೆ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ತಿಳ್ಕೊಂಡು ಎಳನೀರನ್ನ ತಗೊಂಡು ಹೋಗಿ ಕೊಡಿ. ಜೊತೆಗೆ ಮಲ್ಲಿಗೆ ಹೂವು ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ ದೇವಸ್ಥಾನದಲ್ಲಿ ತಗೊಂಡು ಹೋಗಿ ಕೊಡೋದ್ರಿಂದ ತುಂಬಾ ಒಳ್ಳೆ ರೀತಿನಲ್ಲಿ, ಅದರಲ್ಲೂ ಹಣಕಾಸಿನ ವಿಚಾರದಲ್ಲಿ ತುಂಬಾ ಒಳ್ಳೆ ರೀತಿನಲ್ಲಿ ಬದಲಾವಣೆ ಆಗುತ್ತೆ. ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇರೋರು, ಸಾಲಗಳಲ್ಲಿ ಸಿಕ್ಕಾಕೊಂಡಿರೋರು, ತುಂಬಾನೇ ತೀವ್ರವಾದಂಥ ಆರ್ಥಿಕ ಸಂಕಷ್ಟಗಳನ್ನ ಎದುರಿಸ್ತಾ ಇರುವಂತವ್ರು ಸಾಯಿಬಾಬನ ದೇವಸ್ಥಾನಕ್ಕೆ ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ, ಅದು ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಒಂದು ಗುರುವಾರ, ಐದು ಗುರುವಾರ ಕೂಡ ಮಾಡ್ಬೋದು. ಆದ್ರೆ ಒಂಬತ್ತು ಗುರುವಾರ ಅಂತೂ ಮಾಡಿದ್ರೆ ತುಂಬಾನೇ ಒಳ್ಳೇದು. ಒಂದು ಎಳನೀರನ್ನ ಹಿಂದಿನ ದಿನನೇ ತಂದಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಕೆಲವು ಕಡೆ ಬೆಳಗ್ಗೆ ಹೊತ್ತು ಸಿಗೋದು ಕಷ್ಟ ಆಗತ್ತೆ. ಹಾಗಾಗಿ ಹಿಂದಿನ ದಿನನೇ ಅದನ್ನ ಸ್ವಲ್ಪ ಮೇಲ್ಗಡೆ ಮಾತ್ರ ಕೊಚ್ಚಿಸಿ ಓಪನ್ ಮಾಡ್ಕೊಂಡು, ಅಂದ್ರೆ ಪೂರ್ತಿ ಓಪನ್ ಅಲ್ಲ, ಮನೆಗೆ ತರುವಾಗ ಹೆಂಗೆ ಪಾರ್ಸಲ್ ತಗೊಂಡ್ಬರ್ತೀರೋ ಆ ತರ ಸ್ವಲ್ಪ ಮಾತ್ರ ಓಪನ್ ಮಾಡಿಸಿ ತಗೊಂಡ್ ಬಂದು ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅಥವಾ ಎರಡು ಮೊಳ ಮಲ್ಲಿಗೆ ಹೂವು, ಈ ರೀತಿ ಅಭಿಷೇಕಕ್ಕೆ ಎಳನೀರು ಮತ್ತೆ ಪೂಜೆಗೆ ಮಲ್ಲಿಗೆ ಹೂವನ್ನ ಕೊಡೋದ್ರಿಂದ ಹಣದ ಸಮಸ್ಯೆ ತುಂಬಾ ಬೇಗ ಬಗೆಹರಿಯುತ್ತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆ ಎಲ್ಲ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ನೀವು ತಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡ್ಬೇಕು. ನೀವು ತಗೊಂಡು ಹೋಗಿ ಕೊಟ್ಟಿರುವಂತ ಎಳನೀರಿನಿಂದ ಸಾಯಿಬಾಬನಿಗೆ ಅಭಿಷೇಕ ಮಾಡ್ತಾರೆ. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಇದರಿಂದ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರು ಕೂಡ ತುಂಬಾ ಬೇಗ ನಿವಾರಣೆ ಆಗತ್ತೆ. ಸಾಲ ತೀರ್ಸೋದಕ್ಕೆ ದಾರಿ ಸಿಗುತ್ತೆ. ಅಥವಾ ನೀವ್ ಯಾರಿಗಾದ್ರೂ ದುಡ್ಡು ಕೊಟ್ಟು ಆ ದುಡ್ಡು ವಾಪಸ್ ಬರ್ತಾ ಇಲ್ಲ ಅಂದ್ರೂ ಕೂಡ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ದುಡ್ಡು ನಿಮಗೆ ವಾಪಸ್ ಬರೋದಕ್ಕೂ ಕೂಡ ದಾರಿ ಸಿಗುತ್ತೆ. ನಿಮ್ ಹತ್ರ ಯಾರು ದುಡ್ಡು ತಗೊಂಡಿದ್ದಾರೋ ಅವ್ರಿಗೆ ಭಗವಂತ ಅನುಕೂಲ ಮಾಡಿಕೊಟ್ಟು ನಿಮ್ಮ ದುಡ್ಡು ಆದಷ್ಟು ಬೇಗ ನಿಮ್ ಕೈ ಸೇರೋ ರೀತಿ ಆಗತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ, ಮೂವತ್ತನೇ ತಾರೀಕು ಗುರುವಾರದಿಂದ ಮಾಘಮಾಸ ಕೂಡ ಪ್ರಾರಂಭ ಆಗತ್ತೆ. ಈ ವ್ರತನ ಶುರು ಮಾಡೋದಕ್ಕೆ ನಿಮ್ಗೆ ತುಂಬಾನೇ ಸರಿಯಾದಂತ ಸಮಯ. ಈ ಗುರುವಾರ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ ಮುಂದಿನ ಗುರುವಾರದಿಂದ ಕೂಡ ನೀವು ಶುರು ಮಾಡ್ಬೋದು. ಈಗ ಮಾಘಮಾಸ ಕೂಡ ಇರೋದ್ರಿಂದ ಇಂಥ ಒಳ್ಳೆ ಒಳ್ಳೆ ಕೆಲ್ಸನ ಪ್ರಾರಂಭ ಮಾಡಿ, ಅದ್ರ ಫಲ ಕೂಡ ನಿಮ್ಗೆ ಅಧಿಕವಾಗಿ ಸಿಗುತ್ತೆ. ಈಗಿನ್ನು ಅಮಾವಾಸ್ಯೆ ಆಗಿದೆ, ಇದು ಶುಕ್ಲ ಪಕ್ಷ, ಜೊತೆಗೆ ಮಾಘಮಾಸ. ಗುರುವಾರ ನೀವು ಈ ಕೆಲ್ಸನ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಫಲನೇ ಸಿಗುತ್ತೆ, ನೀವು ಅಂದ್ಕೊಂಡಿದ್ದಾಗತ್ತೆ. ಗುರುವಾರ ದಿನ ಮನೇಲಿ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು.
ಸೂರ್ಯೋದಯಕ್ಕಿಂತ ಮೊದಲು ಸ್ನಾನ ಮಾಡಬೇಕು. ಆ ನಂತರ ಮನೇಲಿ ಪೂಜೆ ಮಾಡಿ ದೇವರ ಮುಂದೆ ತುಪ್ಪ ದೀಪ ಹಚ್ಚಬೇಕು. ಒಂದು ಸಣ್ಣ ಸಾಯಿಬಾಬನ ವಿಗ್ರಹ ಅಂತೂ ಪ್ರತಿಯೊಬ್ಬರು ಮನೇಲೂ ಇಟ್ಕೊಂಡೇ ಇರ್ತೀರ. ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮೊದಲು ಮನೇಲಿ ಪೂಜೆ ಮಾಡಿನೇ ಹೋಗ್ಬೇಕು. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ನೀವು ಸ್ನಾನ ಮಾಡಿ ಪೂಜೆನ ಶುರು ಮಾಡ್ಕೊಳ್ಳಿ. ಮಾಘ ಮಾಸ ಇರೋದ್ರಿಂದ ಮಾಘ ಸ್ನಾನ ಮಾಡಿದಂಥ ಫಲ ಕೂಡ ನಿಮ್ಗೆ ಸಿಗುತ್ತೆ. ಅದರಲ್ಲೂ ಗುರುವಾರ ಭಾನುವಾರ ಮಾಘ ಸ್ನಾನಕ್ಕೂ ಶ್ರೇಷ್ಠ ಅಂತ ಕೂಡ ಹೇಳಿದ್ದೀನಿ. ಗುರುವಾರ ದಿನ ನೀವು ಈ ರೀತಿ ಮನೇಲಿ ಪೂಜೆ ಮಾಡಿ ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಎಷ್ಟು ಗುರುವಾರ ನೀವು ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಐದು, ಒಂಬತ್ತು, ಇಪ್ಪತ್ತೊಂದು ಗುರುವಾರ ಮಾಡೋದು ತುಂಬಾ ಒಳ್ಳೇದು. ಮನಸ್ಸಿನಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಸಾಯಿಬಾಬನ ವಿಗ್ರಹದ ಮುಂದೆ ಎರಡು ತುಪ್ಪ ದೀಪಗಳನ್ನ ಹಚ್ಚಿ ಪ್ರಾರ್ಥನೆ ಮಾಡಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆಮೇಲೆ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸಾಯಿನಾಥಾಯ ನಮಃ ಅಂತ ಹನ್ನೆರಡು ಸಲ ಹೇಳ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಹೇಳ್ಕೋಬೇಕು. ಒಂದು ಗ್ಲಾಸ್ ಹಾಲನ್ನ ಸಾಯಿಬಾಬನಿಗೆ ನೈವೇದ್ಯವಾಗಿ ಇಡಿ, ಅಥವಾ ಬಾಳೆಹಣ್ಣಿದ್ರೆ ಅದನ್ನು ಕೂಡ ಇಡಬಹುದು. ನೈವೇದ್ಯ ಮಾಡಿ ಮಹಾಮಂಗಳಾರತಿ ಎಲ್ಲ ಮಾಡಿ ಮನೇಲಿ ಈ ರೀತಿ ಪೂಜೆ ಮುಗಿಸ್ಕೊಂಡು ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು. ಹಳದಿ ಬಟ್ಟೆಗಳನ್ನ ಹಾಕೊಳ್ಳೋದು ಗುರುವಾರದ ದಿನ ತುಂಬಾನೇ ಒಳ್ಳೇದು. ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಒಂದು ಅಥವಾ ಎರಡು ಎಳನೀರನ್ನ ಸಾಯಿಬಾಬನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ತಗೊಂಡು ಹೋಗಿ ಕೊಡಿ. ಹಿಂದಿನ ದಿನಾನೇ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ನೀವು ಕೇಳ್ಕೊಂಡು ಬಂದು ಅಷ್ಟರೊಳಗಡೆ ನಿಮ್ಮ ಮನೆಯಲ್ಲಿ ಸ್ನಾನ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ನೀವು ಹೋಗಿ ಬನ್ನಿ. ದಂಪತಿ ಸಮೇತ ಹೋದ್ರೆ ಇನ್ನೂ ಒಳ್ಳೇದು. ಆಗ್ಲಿಲ್ಲ ಅಂದ್ರೆ ಗಂಡ ಅಥವಾ ಹೆಂಡತಿ ಹೋಗ್ಬೋದು. ಗಂಡನಿಗೋಸ್ಕರ ಹೆಂಡತಿ, ಹೆಂಡತಿಗೋಸ್ಕರ ಗಂಡ, ಮಕ್ಕಳಿಗೋಸ್ಕರ ಯಾರು ಬೇಕಾದ್ರೂ ಪ್ರಾರ್ಥನೆ ಮಾಡ್ಕೊಂಡು ನೀವು ಈ ಒಂದು ಸಣ್ಣ ಪರಿಹಾರ ವ್ರತವನ್ನ ನೀವು ಮಾಡ್ಕೋಬಹುದು. ಹಾಗೇನೆ ಗುರುವಾರದ ದಿನ ನಾನ್ ವೆಜ್ ತಿನ್ಬೇಡಿ, ಮತ್ತೆ ಬ್ರಹ್ಮಚರ್ಯ ಕೂಡ ಪಾಲಿಸಿ, ತುಂಬಾ ಒಳ್ಳೇದು. ಆದಷ್ಟು ಮನೆಯಲ್ಲಿ ಮಾಡದೇ ಇದ್ರೆ ಒಳ್ಳೇದು. ಗುರುವಾರ ಮಾತ್ರ ನಾನು ಹೇಳ್ತಾ ಇರೋದು. ಹಾಗೆ ಹೆಣ್ಮಕ್ಳಿಗೆ ಏನಾದ್ರು ಪೀರಿಯಡ್ಸ್ ಸಮಯ ಬಂದ್ರೆ ಆ ವಾರ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ. ನೀವು ಯಾವ್ದಾದ್ರು ಊರಿಗೆ ಹೋಗುವಂಥ ಸಮಯ ಬಂದರೂ ಕೂಡ ಆ ವಾರ ಸ್ಕಿಪ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಗಣಪತಿ ಮುಂದೆ ಪ್ರಾರ್ಥನೆ ಮಾಡುವಾಗ ಸರಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಗ ನಿಮ್ಮ ವ್ರತ ಮುಗಿಯೋವರೆಗೂ ಯಾವುದೇ ರೀತಿ ಅಡ್ಡಿ ಆತಂಕಗಳು ಅಡೆತಡೆಗಳು ಬರೋದಿಲ್ಲ. ನಿರ್ವಿಘ್ನವಾಗಿ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೊಳ್ತೀರೋ ಅಷ್ಟು ವಾರ ಕೂಡ ಆರಾಮಾಗಿ ಮಾಡ್ಕೋಬಹುದು. ಹಣದ ಸಮಸ್ಯೆಗೆ, ಸಾಲದ ಸಮಸ್ಯೆಗೆ ಇದೊಂದು ಒಳ್ಳೆ ಸರಳವಾದಂಥ ಪರಿಹಾರ, ತುಂಬಾ ಸುಲಭವಾದಂಥದ್ದು, ಎಲ್ಲರೂ ಕೂಡ ಮಾಡಬಹುದು. ನಾನು ಕೂಡ ಮಾಡಿದ್ದೀನಿ, ನನಗೆ ಒಳ್ಳೆ ಫಲ ಸಿಕ್ಕಿರೋದ್ರಿಂದ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?